ನಮಸ್ಕಾರ ವೀಕ್ಷಕರೇ, ವಿಶ್ವವಾಣಿ ಪ್ರಾಪರ್ಟಿಗೆ ಸ್ವಾಗತ. ಇವತ್ತು ಮತ್ತೊಂದು ಪ್ರಾಪರ್ಟಿ ನಮ್ಮ ಕೈಗೆ ಬಂದಿದೆ. ಇದು ಬನಶಂಕರಿ 6ನೇ ಹಂತದಲ್ಲಿ ಭಾರತ್ ಸೊಸೈಟಿಯಲ್ಲಿರುವಂತಹ ಒಂದು BDA approved ಲೇಔಟಲ್ಲಿ ಕಟ್ಟಿರುವಂತಹ 30x40 ಮನೆ ಇದಾಗಿದೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡೋಕ್ಕೆ ನಮ್ಮ ಜೊತೆ ಬಿಲ್ಡರ್ ಚಂದ್ರು ಅವರಿದ್ದಾರೆ. ಬನ್ನಿ, ಚಂದ್ರು ಅವ್ರ ಜೊತೆ ಮಾತಾಡೋಣ. ಬನ್ನಿ ವೀಕ್ಷಕರೇ, ಮನೆ ಹೇಗಿದೆ ಅಂತ ನೋಡೋಣ.
ಬನ್ನಿ ಸರ್, ಹೋಗಿ.
ನಮಸ್ಕಾರ ಸರ್.
ನಮಸ್ತೆ ಸರ್, ಬನ್ನಿ.
ಹೇಳಿ ಸರ್, ನಿಮ್ಮ ಒಂದು ಪ್ರಾಪರ್ಟಿ ಬಗ್ಗೆ ಒಂದು ಡೀಟೇಲ್ಸ್ ಕೊಡಿ. ಎಲ್ಲಿ ಬರುತ್ತೆ ಲೊಕೇಶನ್ನು, ಏನು ಅಂತ ಒಂದು.
ಇದು ಪಟ್ಟಲಮ್ಮ ದೇವಸ್ಥಾನದಿಂದ 1 ಕಿಲೋಮೀಟ್ರು, ಸೆವೆಂತ್ ಗಾರ್ಡನಿಂದ 50-100 ಮೀಟರ್ಸು,
ಓಕೆ
ದೊಡ್ಡಕಲ್ಸಂದ್ರಿಂದ 1.75 ಕಿಲೋಮೀಟ್ರು,
okay,
Uttarahalli police ಸ್ಟೇಷನಿಂದ 1 kilometre, ಪಿಸ್ಟೇಜ್ ಅಪಾರ್ಟ್ಮೆಂಟಿಂದ half kilometre,
1 kilometre, half kilometre. Metro station ಎಷ್ಟು ದೂರ ಇದೆ ಸರ್?
1.75 ಕಿಲೋಮೀಟ್ರು.
ಯಾವುದು ಸರ್ ಮೆಟ್ರೋ ಸ್ಟೇಷನ್ ಅದು?
Dodda Kallasandra metro station.
Dodda Kallasandra metro station. Okay, ಇದು BDA approved layout ಅಲ್ಲ sir?
BDA approval, Bharat society, Turahalli Bharat ಅಂತ ಹೇಳ್ತಾರೆ, ಭಾರತ್ ಸೊಸೈಟಿ.
Bharat society. ಓಕೆ, Turahalli Bharat ಅಂತ ಕರೀತಾರೆ. ಓಕೆ, ಎಷ್ಟು ಟೈಮ್ ಆಯಿತು ಸರ್ ಕಂಪ್ಲೀಟ್ ಆಗಿ ಪ್ರಾಜೆಕ್ಟ್?
ಇದು ನೆಕ್ಸ್ಟ್ ಹೋದ ವರ್ಷ 23 24ನಲ್ಲಿ ಜನವರಿನಲ್ಲಿ ಸ್ಟಾರ್ಟ್ ಮಾಡಿದ್ದು.
ಓಕೆ
ನಿನ್ನೆ 25 ಏಪ್ರಿಲ್ವರೆಗೆ ಕೆಲಸ ಆಗಿದೆ. ಕೆಳಗಡೆ full parking, ಒಂದು ಲಿಫ್ಟ್ ರೂಮು, ಬಾತ್ರೂಮ್ ಒಂದಿದೆ.
okay ಓಕೆ
ಕೆಳಗಡೆ ಮೆಟ್ಲು ಕೆಳಗಡೆ ಗ್ಯಾಸ್ ಕನೆಕ್ಷನು, UPS ಇದು ಮಾತ್ರ ಇದೆ.
ಓಕೆ, ಹ್ಞೂ. ಸೊ ಇದು ಒಂದು, ಓಕೆ, ಒಂದು ಬೋರ್ವೆಲ್ಲು, ಒಂದು ಕಾವೇರಿ.
ಕೆಳಗಡೆ ಸಂಪು, ಬೋರ್ವೆಲ್ಲು, ಕಾವೇರಿ.
ಏನು ಕೆಪಾಸಿಟಿ ಇದೆ ಸರ್?
12,000 tank, sump tank.
Okay
Borewell ಬಂದು 950 ಅಡಿ ಬೋರ್ವೆಲ್ ಎರ್ತ್ ವರ್ಕಿಂಗ್ ಮಾಡಿರೋದು.
ಓಕೆ ಓಕೆ, ಹ್ಞೂ ಹ್ಞೂ
800 ಅಡಿ ಮೋಟ್ರ್ ಇಳಿಸಿದ್ದೀನಿ. 2 ಇಂಚು ನೀರಿದೆ. ಕಾವೇರಿ ಬಂದು ತೊಗೊಂಡಿದ್ದೀನಿ.
ಹ್ಞೂ
KEB ತೊಗೊಂಡಿದ್ದೀನಿ, ಫುಲ್ ಎಲ್ಲ ರೆಡಿಯಾಗಿದೆ.
ಓಕೆ, ಸೊ 30x40 ಆಗಿರೋದ್ರಿಂದ ತುಂಬ ವಿಶಾಲವಾಗಿ
4 ಕಾರ್ ಕೆಳಗಡೆ 4 ಕಾರ್ ಪ್ರಾವಿಷನ್ ಕೊಟ್ಟಿದ್ದೀನಿ, ಆರಾಮಾಗಿ ನಿಲ್ಸ್ಕೋಬೋದು.
4 ಕಾರು ಆರಾಮಾಗಿ ನಿಲ್ಲಿಸ್ಬೋದು. ಟೂ ವೀಲರು ತುಂಬ ಎಷ್ಟು ಬೇಕಾದ್ರೂ ನಿಲ್ಲಿಸ್ಕೋಬೋದು.
Two wheelers individual property, ಏನಿಲ್ಲ, ಉಳ್ಕೊಳ್ಳೋದು, Ready to use.
individual property, ಯಾವುದೇ ರೆಂಟಲ್ ಏನಿಲ್ಲ, ಬಾರಿ ಬಂದು ಉಳ್ಕೊಳ್ಳೋದಷ್ಟೇ. ರೆಡಿ ಟು ಯೂಸ್ ಥರ. Okay, lift ಬೇರೆ.
ಲಿಫ್ಟೆಲ್ಲ ಇದೆ, ಆನ್ನಲ್ಲೇ ಇದೆ ರೆಡಿಯಾಗಿ.
ಓಕೆ, ತೋರಿಸಿ ಸರ್, ಲಿಫ್ಟು ಯಾವ ಥರ ಇದೆ, ಏನು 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 ಯಾವ ಬ್ರ್ಯಾಂಡ್ ಹಾಕ್ಸಿದ್ದೀರಾ?
ನೋಡಿ, ಇಲ್ಲೇ ಕಂಪ್ನೀಸೆಲ್ಲ ಫುಲ್ ಡೀಟೇಲ್ಸ್ ಕೊಟ್ಟಿದ್ದೀನಿ.
ಓಕೆ
ಲಿಫ್ಟ್ ಫುಲ್ ರನ್ನಿಂಗ್ನಲ್ಲಿ ಇದೆ,
ಓಕೆ. ಹ್ಞೂ ಹ್ಞೂ ಸೊ ಈಗ ಮನೆಯಲ್ಲಿ ವಯಸ್ಸಾದವ್ರು ಇದ್ದಾರೆ, ಹತ್ತದು ಇಳಿಯೋದು ಕಷ್ಟ ಆಗುತ್ತೆ ಅಂತ.
ಎಲ್ಲರಿಗೂ ಪ್ರಾಬ್ಲಮ್ ಇಲ್ಲ. ಫಸ್ಟ್ ಫ್ಲೋರ್ನಲ್ಲಿ ರೂಮ್ ಇರುತ್ತೆ, ಆರಾಮಾಗಿ 3 ಫ್ಲೋರು ಲಿಫ್ಟ್ ಕನೆಕ್ಷನ್ ಇದೆ, ಮೇಲೆ ಸೋಲಾರು ಎಲ್ಲ ರೆಡಿಯಾಗಿರುತ್ತೆ.
ಫುಲ್ಲು 3 ಫ್ಲೋರ್ಗೂ ಲಿಫ್ಟ್ ಕನೆಕ್ಷನ್ ಇದೆ. ಓಕೆ ಓಕೆ, ಇದು parking area.
ನಡಿ ಸರ್ ನೋಡಿ, Parking outside full passage ಕೊಟ್ಟಿದ್ದೀನಿ, 2 ಫೀಟ್ ಬಿಟ್ಟಿದ್ದೀನಿ ಸರ್, ಆಲ್ ರೌಂಡ್ ಸುತ್ತ ಬಿಟ್ಟಿದ್ದೀನಿ ಸರ್.
so ಹಿಂದೆ ಪ್ಯಾಸೇಜು ಜಾಗ ಬಿಟ್ಟಿದ್ದೀರಿ, ಸುತ್ತ ಬಿಟ್ಟಿದ್ದೀರಿ. ಓಕೆ, ಬನ್ನಿ ಮೇಲ್ಗಡೆ ಮನೆ ಹೇಗಿದೆ ಅಂತ ತೋರಿಸಿ.
ಬನ್ನಿ ನಡಿ ಸರ್.
ಎಷ್ಟು ಫೀಟ್ ಇದೆ ಸರ್ ಇದು? ಅಂದರೆ ಎಷ್ಟು feet gap?
ಇದು 3.5 feet sir ಇದು.
3.5 feet.
ಹೌದು sir. Main door sir,
Okay, main door
full teak sir, full ಬಿಲ್ಡಿಂಗ್ಗೆ total teak wood, full total teak.
teak wood sir ಇದು? Okay, Burma teak ಆ ಥರ ಟೀಕ್ ಏನಿಲ್ಲ, Burma borders.
Border Burma borders, Burma border full teak, windows ಆಗಲಿ ಏನಾಗಲಿ ಕಾಂಪ್ರಮೈಸ್ ಆಗಿಲ್ಲ.
Okay, quality compromise ಆಗಿಲ್ಲ ಇದರಲ್ಲಿ. ಓಕೆ
ಇಟಾಲಿಯನ್ ಮಾರ್ಬಲ್ ಇದು, ಫುಲ್ ಲಿವಿಂಗ್ ಹಾಲ್.
ಓಕೆ, ತುಂಬ ದೊಡ್ಡದಾಗೂ ಇದೆ ಡೋರ್ಸ್ ಎಲ್ಲ.
ಬರ್ರಿ ಬರ್ರಿ.
ಸ್ಟ್ರೆಂತು ಇದೆ ಚೆನ್ನಾಗಿ.
ಇದು ಲಿವಿಂಗ್,
ಲಿವಿಂಗ್ ಏರಿಯಾ.
ಇದು ಪೂಜಾ,
ಓಕೆ, ಲಿಫ್ಟ್ ಇಲ್ಲೇ ಬರುತ್ತೆ, ಪ್ರತಿಯೊಂದು ಫ್ಲೋರಲ್ಲೂ ಲಿಫ್ಟ್ ಇರುತ್ತೆ.
ಪಕ್ಕದಲ್ಲೇ ಲಿಫ್ಟ್ ಇರುತ್ತೆ. ಇದು ಪೂಜಾ.
ಇದು okay. So east facing door, east ಫೇಸಿಂಗಿಗೆ ಪೂಜಾ ರೂಮು.
East face, ಹೌದು, ಪ್ರತಿ ರೂಮ್ಗೂ ಈಸ್ಟ್ ಫೇಸ್ನಲ್ಲಿ ಡೋರ್ ಇರುತ್ತೆ. 2 ರೂಮ್ ಮಾತ್ರ ಇರಲ್ಲ, ಸೌತ್ಗೆ ಇರುತ್ತೆ, ನಾರ್ತ್ಗೆ.
ಓಕೆ, ನಾರ್ತ್ಗೆ. ಓಕೆ, ಎಲ್ಲ ಆ್ಯಸ್ ಪರ್ ವಾಸ್ತುನೇ ನೀವು ಮಾಡಿದ್ದೀರ.
ವಾಸ್ತು 100%.
ಓಕೆ, ದೇವ್ರ ಮನೆ ತುಂಬ ಅದ್ಭುತವಾಗಿದೆ ಸರ್, ತುಂಬ ದೊಡ್ಡದಾಗಿದೆ, ಇದೇ ಇಷ್ಟು ವಿಶಾಲವಾಗಿದೆ ನೋಡಿ.
ಹೌದು ಸರ್.
ದೇವ್ರ ಮನೆ ಎಷ್ಟು ವಿಶಾಲವಾಗಿದೆ ಅಂತ. ಎಲ್ಲ ಫುಲ್ಲು ಒಳ್ಳೆ ವುಡ್ಡಲ್ಲಿ ಡಿಸೈನ್ ಎಲ್ಲ ಮಾಡಿಸಿದ್ದಾರೆ, ಗ್ಲಾಸ್ ಫಿನಿಶ್ ಬೇರೆ ಕೊಟ್ಟಿದ್ದಾರೆ, ಒಂದು ರಾಯಲ್ ಲುಕ್ ಸಿಗ್ತಾ ಇದೆ ಇದಕ್ಕೆ. ಸೊ ಇದು ಒಂದು ರೂಮ ಸರ್.
Room sir, kitchen, dining, utility.
ಇದು ಈ ಕಡೆ kitchen. Okay, ಬನ್ನಿ ಸರ್, ಕಿಚನ್ ಒಂದ್ಸಲಿ ತೋರಿಸಿ, ಕಿಚನ್ ಹೇಗಿದೆ, ಯಾವ ಥರ ಮಾಡಿದಿರಿ?
ಹಾಂ, ಬನ್ನಿ ಸರ್, ಬನ್ನಿ ಸರ್. ಇಲ್ಲಿ ಡೈನಿಂಗ್ ಸರ್, ಡೈನಿಂಗು.
ಓಕೆ, ಇದು ಡೈನಿಂಗ್ ಇದೆ, Dining space.
ಇಲ್ಲಿ ಸ್ಟೋರ್ ಸ್ವಲ್ಪ ಮಾಡಿದ್ದೀನಿ, ಏನನ್ನ ಇದು ಮಾಡ್ಕೊಳ್ಳೋಕ್ಕೆ
ಓಕೆ, ಕಿಚನ್ದು ಏನಾದ್ರು ಸ್ಟೋರೇಜ್ ಇದ್ದರೆ ಇಲ್ಲಿ ಯೂಸ್ ಮಾಡ್ಕೊಬೋದು.
ಸ್ಟೋರೇಜು. ಹೌದು ಸರ್, ಹೌದು ಸರ್. ಕಿಚನ್ದು ಇದು ಫುಲ್ ಕಿಚನ್ಗೆ ಇವೆಲ್ಲ ಮಾಡಿದ್ದೀನಿ, ಇಂಟೀರಿಯರ್ ಎಲ್ಲ ಮಾಡಿದ್ದೀನಿ.
ಹ್ಞೂ ಹ್ಞೂ ಇದು ತುಂಬ ಚೆನ್ನಾಗಿ ಬಂದಿದೆ ಸರ್ ಸ್ಟೋರೇಜು.
ಸ್ಟೋರೇಜ್ ಎಲ್ಲನೂ ಮಾಡಿದ್ದೀನಿ ಸರ್. ಹೌದು sir, Model kitchen sir.
Modular kitchen. So ಎಲ್ಲ ಇದೇ ಥರ
ಹೌದು ಸರ್. ಇಲ್ಲಿ ಫುಲ್ ಇಟಾಲಿಯನ್ ಕಿಚನ್ ಟೈಪ್. ಇಲ್ಲಿ UP ಇದು ಬರುತ್ತೆ, ಚಿಮ್ನಿ ಬರುತ್ತೆ.
ಚಿಮ್ನಿ.
ಚಿಮ್ನಿಗೆ ಪೈಪಲ್ಲಿ ಮಡಗಿದ್ದೀನಿ.
ಓಕೆ
ಎಲ್ಲ A to Z ಕ್ಲಿಯರಾಗಿ ಇರುತ್ತೆ, ವಿಶಾಲಾಗಿ ಇರುತ್ತೆ.
ಓಕೆ, ವಿಶಾಲವಾಗಿದೆ ಅಡುಗೆ ಮನೆ. ಹ್ಞೂ
ಇದು ಬಿಟ್ಟರೆ ಇದು ಯುಟಿಲಿಟಿ, ಪಾತ್ರೆ ಗೀತ್ರೆ ತೊಳ್ಕೊಳ್ಳೋಕ್ಕೆ, ಇಲ್ಲಿ ವಾಶ್ ಬೇಸಿನ್ ಮಾಡ್ಕೊಳ್ಳೋಕ್ಕೆ ಪ್ರೊವಿಷನ್ ಮಾಡ್ಕೋಬೋದು.
ಓಕೆ, ಕಿಚನ್ಗೆ ಯುಟಿಲಿಟಿ. ಓಕೆ, ಹಾಂ ಹಾಂ,
ಇಲ್ಲೇ ಮಾಡ್ಬೋದು, ಆ ಕಡೆನೂ ಮಾಡ್ಬೋದು. ಬೇಕಂದರೆ ಅವ್ರಿಗೆ ಹೆಂಗೆ ಬೇಕಂದ್ರೆ ಮಾಡಿಕೊಡ್ತೇನೆ.
ಓಕೆ
ಎರಡು ಕಡೆ ಪ್ರೊವಿಷನ್ ಮಾಡಿಕೊಟ್ಟಿದ್ದೀನಿ.
ಓಕೆ.
ಡೈನಿಂಗನ್ನು ಫುಲ್ ಫ್ರೀ ಆಗಿರುತ್ತೆ. ಹಾಲ್ಗೂ ಟಿವಿಗೇನು ನೋಡೋಕ್ಕೆ ಡೈನಲ್ಲಿ ಕೂತಿದ್ರು ಟಿವಿಗೆ ಕಾಂಪ್ರಮೈಸನ್ ಇರೋಲ್ಲ.
ಹ್ಞೂ ಹ್ಞೂ TV unit ಎಲ್ಲ ಫುಲ್ಲು ರೆಡಿ ಆಗಿದೆ.
ರೆಡಿಯಾಗಿದೆ ಸರ್.
ತಂದೊಂದು ರೆಡಿ ಒಂದು TV fix ಮಾಡೋದಷ್ಟೇ.
ಅದಕ್ಕೆ ಇದೂ ಇದು ಮಾಡಿದ್ದೀನಿ, ಕ್ಯಾಮ್ರಾ ಇದೂ ರೆಡಿ ಮಾಡಿ ಮಡಗಿದ್ದೀನಿ.
ಓಕೆ, ಏನು CCTV ಏನಾರು ಅಟ್ಯಾಚ್ ಮಾಡಿದ್ರೆ ಓಕೆ, ಫುಲ್ ಎಲ್ಲ ಆಲ್ರೆಡಿ ವೈರಿಂಗ್ ಎಲ್ಲ ರೆಡಿ ಇದೆ.
ಅವ್ರು ಮಡ್ಕೋಬೇಕಿನ್ನು ಅಷ್ಟೇ. CCTV ಎಲ್ಲ ಮಡ್ಕೊಳ್ಳೋಕ್ಕೆ ವೈರೆಲ್ಲ ಎಳೆದ್ಬಿಟ್ಟಿದ್ದೀನಿ. ಆಲ್ರೆಡಿ ರೆಡಿಯಾಗಿದೆ. ಟಿವಿಗೆ ನೀವು CCTV connect ಮಾಡ್ಕೋಬೋದು.
ವೈರಿಂಗ್ ಎಲ್ಲ ರೆಡಿ ಇಟ್ಟಿದ್ದೀರಾ, ಬಂದು ನಾವು ಎಕ್ವಿಪ್ಮೆಂಟ್ ಫಿಕ್ಸ್ ಮಾಡ್ಬೇಕಷ್ಟೆ.
ರೆಡಿ ಇಟ್ಟಿದ್ದೀನಿ. ಹೌದು ಸರ್.
ರೆಡಿ.
ಬನ್ನಿ ಸರ್. ಇದು ರೂಮು.
ಓಕೆ, ಇದು
ರೂಮ್ನೆಲ್ಲ ಬಂದು ವಾರ್ಡ್ರೋಬ್ಸ್ ಇದೆ ಸರ್.
ಓಕೆ, ಇದು ಮಾಸ್ಟರ್ ಬೆಡ್ರೂಮ್ ಅಲ್ಲ ಸರ್ ಇದು?
ಹೌದು, ಮಾಸ್ಟರ್ ಅಂದರೆ ಗೆಸ್ಟ್ ರೂಮ್ಸ್ ಥರ.
ಓಕೆ, ಸೊ ಇದು ಗೆಸ್ಟ್ ರೂಮ್.
ಫುಲ್ ಟೋಟಲು ರೂಮ್ಸ್.
ಹಾಲಲ್ಲಿ ಒಂದು ರೂಮ್ ಇದೆ, ಅಂದರೆ ಹಾಲ್ ಇರುವಂಥ ಫ್ಲೋರಲ್ಲಿ ಒಂದು ರೂಮ್ ಇದೆ. ಅದೇ ಇಷ್ಟು ಲಕ್ಸುರಿಯಾಗಿ ಬಂದಿದೆ.
ಒಂದು ರೂಮು ದೊಡ್ಡದಾಗಿರುತ್ತೆ.
ಎಲ್ಲ ಸ್ಲೈಡಿಂಗ್ಸು.
ಇಲ್ಲಿನೂ ಅಷ್ಟೇ ಬಾಕ್ಸ್ ಎಲ್ಲ ಫುಲ್ ಮಾಡಿದ್ದೀನಿ ಸರ್.
ಓಕೆ
ಎಲ್ಲ 35 kg ಒಂದೊಂದು ಬಾಕ್ಸ್.
ಓಕೆ, ಒಳ್ಳೆ ಸ್ಟೋರೇಜ್ ಕೆಪಾಸಿಟಿ ಇದೆ.
ಹೌದು ಸರ್, ಫುಲ್ ಸ್ಟೋರೇಜ್ಗೆ ಎಲ್ಲ ಕೊಟ್ಟಿದ್ದೀನಿ.
ಓಕೆ, ವಾಶ್ರೂಮು ಇಲ್ಲಿಗೆ ಬರುತ್ತಾ?
ಇಲ್ಲಿ ವಾಶ್ರೂಮ್ ಸರ್. ಇದು ಡ್ರೆಸ್ಸಿಂಗ್ ಜಾಗ.
Okay okay okay
ಇದು mirror ಬೇಕಂದರೆ ಬೇಡ ಅಂದರೆ ನೈಟು ಉಲ್ಟಾ ಮಾಡ್ಕೋಬೋದು, ಇಲ್ಲಾಂದರೆ ಸೀದಾ ಮಾಡ್ಕೋಬೋದು.
okay okay ಓಕೆ, ಇದು ಹೌದು, ನೈಟಲ್ಲಿ ಉಲ್ಟಾ ಉಲ್ಟಾ ತಿರುಗಿಸ್ಕೊಬೋದು.
ಡೇನಲ್ಲಿ ಮಾಡ್ಕೋಬೋದು, ನೈಟ್ನಲ್ಲಿ ಉಲ್ಟಾ ಮಾಡ್ಕೋಬೋದು. ಇಲ್ಲಿ ವಾಶ್ ಬೇಸಿನು, ಕಮೋಂಡು, ಶವರ್,
ಹ್ಞೂ ಓಕೆ, ಇದು ವಿಶಾಲವಾಗೇ ಇದೆ.
ವಿಶಾಲವಾಗಿ ರೂಮ್ ಇರುತ್ತೆ. ಬಾತ್ರೂಮ್
ಓಕೆ, ಬಾತ್ರೂಮ್ ಫಿಟ್ಟಿಂಗ್ಸ್ ಎಲ್ಲ ನೀವು ಕಸ್ಟಮರ್ಗೆ ಹಾಕ್ಕೊಡ್ತೀರಾ ಆಮೇಲೆ ಅವ್ರು ಯಾವ್ದು ಕೇಳ್ತಾರೆ ಆ ಥರ?
ನಾವೇ ಹಾಕ್ಕೊಡ್ತೀವಿ ಸರ್, ಕಸ್ಟಮರ್ ಹಾಕ್ಕೊಡ್ತೀವಿ. ಯಾವುದಂತಲ್ಲ ನಾರ್ಮಲ್ಸು ಇದು ಹಾಕ್ಕೊಟ್ಬಿಡ್ತೀನಿ ನಾನು.
ಓಕೆ
ಅದ್ರ ಮೇಲೆ ಜಾಸ್ತಿ ಓವರ್ ಬೇಕಂದರೆ ಅವ್ರು ಹಾಕಿಸ್ಕೋಬೇಕು.
ಓಕೆ, ಕಸ್ಟಮರ್ ಅವ್ರ ರಿಕ್ವೈರ್ಮೆಂಟ್ ತಕ್ಕಂತೆ ಅವರು ಅಪ್ಗ್ರೇಡ್ ಮಾಡ್ಕೊಬೋದು.
ಹೌದು ಹೌದು.
ಬನ್ನಿ ಸರ್, ಈಗ ಫಸ್ಟ್ ಫ್ಲೋರ್ ಹೇಗಿದೆ ಅಂತ ನೋಡೋಣ.
ಫಸ್ಟ್ ಫ್ಲೋರ್ಗೆ ಹೋಗೋಣ ಸರ್. ಓಕೆ ಸರ್, ಬನ್ನಿ ಸರ್.
ಇದು master bedroom sir.
Okay.
Master ಬೆಡ್ರೂಮ್ನಲ್ಲಿ ಇದು ಕಾಟ್ಸು, ವಾರ್ಡ್ರೋಬ್ಸು, TV cabinet.
ಹ್ಞೂ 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 So master bedroom ಅಂತೂ ಅದೇ ಥರ ಇದೆ ಸರ್, ಹೇಳೋ ಥರನೇ ಇದೆ. ತುಂಬ ತುಂಬ ಲಕ್ಸುರಿಯಾಗಿ ಕಾಣ್ತಾ ಇದೆ.
ಹೌದು ಸರ್,
ಇದೆಲ್ಲ cots king size bed ಇದು.
ಹೌದು ಸರ್, ಕಾಸ್ಟ್ ಸಿಸ್ಟಮು ಇದಕ್ಕೆ. ಹೌದು ಸರ್, ಕಿಂಗ್ ಸೈಜ್ ಸರ್. ಇದು ಆಪ್ರೇಟರ್ಗೂ ಚೆನ್ನಾಗಿರುತ್ತೆ ಸರ್.
ಹ್ಞೂ ಹ್ಞೂ ಓ, ಸ್ಟೋರೇಜು ಎಲ್ಲ ಇಲ್ಲೂ.
ಕಾಟ್ ಹಾಕ್ಕೊಂಡ್ರೂ ಲಕ್ಸುರಿ ಆಗಿರುತ್ತೆ.
ಓಕೆ, ತುಂಬ ಡಿಸೈನ್ ಕೂಡ ತುಂಬ ಚೆನ್ನಾಗಿದೆ, ಒಳ್ಳೆ ಒಂದು ಲಕ್ಸುರಿ ಫೀಲ್ ಇದೆ.
ಹೌದು ಸರ್, ಹೌದು ಸರ್, ಹೌದು ಸರ್. ಅದು ವಾರ್ಡ್ರೋಬ್ಸು ತಳ್ಳಿ ಸರ್, ಪರವಾಗಿಲ್ಲ.
ಹ್ಞೂ ಹ್ಞೂ
ಕೆಳಗಡೆನೂ ಬಾಕ್ಸ್ ಟೈಪ್ ಮಾಡಿದ್ದೀನಿ ಎಲ್ಲದಕ್ಕೂ.
ಹ್ಞೂ ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ,
ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ ಸರ್,
ಲಕ್ಸುರಿ ಫೀಲ್ ಆಗಿ ಕೊಡ್ತಾ ಇದೆ.
ಲಕ್ಸುರಿ. ಇಲ್ಲಿ TV cabinet.
ಇದು TV Unit.
ಈ ಟೈಲ್ಸ್ ಸರ್,
ಏನು ಟೈಲ್ಸ್ ಸರ್ ಇದು?
ಕಜಾರಿ ಸರ್, ಇದೆಲ್ಲ ಫುಲ್ ಟೋಟಲ್ ಕಜಾರಿ.
ಕಜಾರಿಯಾ?
ಹೌದು ಸರ್, ಇದೆಲ್ಲ ಫುಲ್ ಕಜಾರಿ. ಇದು ಕಮೋಡ್ ಇಲ್ಲಿ ಬರೋದು, ಅಲ್ಲಿ ವಾಶ್ ಬೇಷನ್ನು, ಇಲ್ಲಿ ಶವರು,
ಹ್ಞೂ ಶವರ್. ಹ್ಞೂ ಹ್ಞೂ
ಇಲ್ಲಿ ಎಕ್ಸಾಸ್ಟ್ ಫ್ಯಾನ್ ಎಲ್ಲ ಬರುತ್ತೆ, ಅವ್ರು ಹಾಕ್ಕೋಬೇಕಾಗತ್ತೆ.
ಓಕೆ ಸರಿ, ಬನ್ನಿ ಸರ್, ನೋಡೋಣ ಇನ್ನೊಂದು ರೂಮ್ ಯಾವ ಥರ ಇದೆ.
ಹೌದು. ಇಲ್ಲಿ ಹಿಂಗೆ ಬಂದರೆ ಇದು ಡ್ರೆಸ್ಸಿಂಗ್ ಸರ್. ಇಲ್ಲಿ
ಓಕೆ, ಡ್ರೆಸ್ಸಿಂಗ್ ಎಲ್ಲಿ ಕೊಟ್ಟಿದ್ದೀರಾ?
ಡ್ರೆಸ್ಸಿಂಗ್ ಕೊಟ್ಟಿದ್ದೀನಿ. ಮಿರರು, ಮಿರರ್ ಹಿಂಭಾಗ ಬಾಕ್ಸ್ ಟೈಪು ಟೋಟಲ್ಲು.
ಹ್ಞೂ ಎಲ್ಲ ವಿಶಾಲವಾಗೇ ಇದೆ.
ಇದು ಮಾಮೂಲು ಡ್ರೆಸ್ ಮಾಡ್ಕೊಳ್ಳೋಕ್ಕೆ ಇದೆಲ್ಲ ಫುಲ್ ಕೊಟ್ಟಿದ್ದೀನಿ ಸರ್.
ಹ್ಞೂ ಹ್ಞೂ
ಇದು ಬಂದು ಸ್ಮಾಲ್ ಲಿವಿಂಗ್.
ಹ್ಞೂ
ಈ ಫ್ಲೋರ್ಗೆ ಬಂದಮೇಲೆ ಸ್ಮಾಲ್ ಲಿವಿಂಗ್. ಇಲ್ಲಿ ಕಂಪ್ಯೂಟ್ರು ಅದು ಇದು ಮಾಡ್ಕೊಳ್ಳೋಕ್ಕೆ, ನೈಟ್ ಡ್ಯೂಟಿ ಮಾಡೋಕ್ಕೆ, ಓದ್ಕೊಳ್ಳೋಕ್ಕೆ ಪ್ರತಿಯೊಂದಕ್ಕೂ ಅನುಕೂಲ ಆಗುತ್ತೆ ಅಂತ ಬಾಕ್ಸ್ ಟೈಪ್ ಮಾಡಿ ಇಲ್ಲಿ ಸಿಟ್ಟಿಂಗ್ ಥರ ಕೂತ್ಕೊಳ್ಳೋಕ್ಕೆ.
ಹ್ಞೂ ಹ್ಞೂ ಚೆನ್ನಾಗಿದೆ. ಈ ಓದೋ ಮಕ್ಕಳಿದ್ದರೆ ಅವ್ರಿಗೆ
ಈ ಓದೋವ್ರಿಗೆ, ಕೆಲಸ ಮಾಡೋರಿಗೆ, ಕಂಪ್ನಿನಲ್ಲಿ ಕೆಲಸ ಮಾಡಿದ್ರೆ ನೈಟ್ ಡ್ಯೂಟಿ ಇದ್ದರೆ
ಹೌದು ಹೆಲ್ಪ್ ಆಗುತ್ತೆ, ಚೆನ್ನಾಗಿದೆ.
ಮಾಡ್ಕೊಳ್ಳೋಕ್ಕೆ ಇದು ರೆಡಿ.
ಇದು ಚಿಲ್ಡ್ರನ್ಸ್ ರೂಮ್ ಅಲ್ಲ ಸರ್?
ಚಿಲ್ಡ್ರನ್ಸ್ ರೂಮು, ಇದು ಕಾಟ್ಸು, ಇದು ವಾರ್ಡ್ರೂಬ್ ಸರ್.
ಹಾಂ ಹಾಂ, ಸೇಮ್ ಅದೇ ಥರ ಇದು ಎಲ್ಲ ಸ್ಲೈಡಿಂಗ್ ಇದೆ.
ಹೌದು ಸರ್, ಹೌದು ಸರ್.
ಓಕೆ,
ಪ್ರತಿಯೊಂದು ನೀಟಾಗಿರುತ್ತೆ, ಏನು ತೊಂದರೆ ಇಲ್ಲ.
ಸೊ ಇದು ಯಾವ ಸೈಜ್ ಇದೆ ಸರ್ ಕಾಟು?
ಈ ಕಿಟ್ ಇದು ಸರ್ ಮಾಮೂಲು mini size sir.
Okay, queen size.
ಹೌದು ಸರ್.
ಸೊ ಇದಕ್ಕೂ ಸ್ಟೋರೇಜ್ ಎಲ್ಲ ಕೊಟ್ಟಿದ್ದೀರಿ.
ಸ್ಟೋರೇಜ್ ಫುಲ್ ಕೊಟ್ಟಿದ್ದೀನಿ ಸರ್. ಈ ಫುಲ್ಲು ಚಿಲ್ಡ್ರನ್ಸ್ಗೆ TV cabinet ಇಲ್ಲಿ ಬರುತ್ತೆ ಸರ್.
ಹಾಂ, ಓಕೆ, ಮಕ್ಕಳ ರೂಮಲ್ಲೂ ಟಿವಿಗೆ ಕ್ಯಾಬಿನೆಟ್.
ಹೌದು ಸರ್. ಪ್ರತಿಯೊಂದು ರೂಮ್ಗೂ ಅಲ್ಲಿ ಡ್ರೆಸ್ಸಿಂಗು, ಅಲ್ಲಿ ಬಾತ್ರೂಮ್ ಸರ್.
ಹ್ಞೂ, ಡ್ರೆಸ್ಸಿಂಗ್ ಪ್ರತಿಯೊಂದು ರೂಮಲ್ಲೂ ಬಾತ್ರೂಮ್ ಇದೆ ಅಲ್ಲ ಸರ್?
ಹೌದು ಸರ್, ಪ್ರತಿ ರೂಮ್ಗೂ ಇರುತ್ತೆ.
ಹ್ಞೂ,
ಇದು ಬಾತ್ರೂಮು, ಇದು ಡ್ರೆಸ್ಸಿಂಗ್.
ಓಕೆ, ಈ ಕಡೆ ಡ್ರೆಸ್ಸಿಂಗ್ ಕೊಟ್ಟಿದ್ದೀರಿ, ಈ ಕಡೆ ಬಾತ್ರೂಮ್ ಕೊಟ್ಟಿದ್ದೀರಿ.
ಹೌದು ಸರ್. ಪ್ರತಿ ಡೋರು ವಿಂಡೋ ಎಲ್ಲ ಟೋಟಲ್ ಟೀಕ್.
ಓಕೆ,
ನಾವು ರೆಡಿಮೇಡ್ ಮಾಡಲ್ಲ, ಫುಲ್ಲು ನಾವೇ ರೆಡಿ ಮಾಡಿ ಇದು ಮಾಡಿರೋದು.
ಹಾಂ ಹಾಂ, ಓಕೆ ಓಕೆ, ಮರನೂ ನೀವೇ ತರಿಸಿ ಮಾಡಿಸಿರೋದು.
ಹೌದು ಸರ್, ಹೌದು ಸರ್.
ಇದು ಬಾಲ್ಕನಿ ನೋಡೋಣ,
ಇದು ಬಾಲ್ಕನಿ ಸರ್,
ಫಸ್ಟ್ ಫ್ಲೋರಲ್ಲಿ ಇರೋಂಥ ಬಾಲ್ಕನಿ.
ಫಸ್ಟ್ ಫ್ಲೋರ್. ಹೌದು ಸರ್. ಇದು ಬಾಲ್ಕನಿ ಸರ್. 4 ಮೆಂಬರ್ಸು ಆರಾಮಾಗಿ ಕೂತ್ಕೊಂಡು ಸಿಟ್ಟಿಂಗ್ ಥರ ಮಾಡಿದ್ದೀವಿ ಸರ್.
ಇದು ಗ್ರಾನೈಟಾ?
ಫುಲ್ ಗ್ರಾನೈಟ್ ಸರ್ ಇವು, ಟೋಟಲ್ ಗ್ರಾನೈಟ್ಸು, SS railings, glass fittings.
ಗ್ರಾನೈಟ್. ಹಾಂ, railings ಎಲ್ಲ Strength ಎಲ್ಲ ಚೆನ್ನಾಗಿ ಬಂದಿದೆ.
ಹೌದು ಸರ್, ಏನು ತೊಂದರೆ ಇಲ್ಲ ಸರ್. ಸೀಲಿಂಗ್ನಲ್ಲಿ ಫಾಲ್ ಸೀಲಿಂಗು PVC ಇದು ಮಾಡಿರೋದು.
ಓಕೆ, ಒಳ್ಳೆ ಲುಕ್ ಕೊಡ್ತಾ ಇದೆ.
ಹೌದು ಸರ್.
ಆರಾಮಾಗಿ ಒಂದು
4 ನಂಬರ್ ಆರಾಮಾಗಿ ಕೂತ್ಕೊಂಡು ಮಾತಾಡ್ಕೊಂಡು ಕೂತ್ಕೊಂಡು ಪೇಪರ್ ಗೀಪರ್ ಓದಬೇಕಂದ್ರೆ ಕಾಫಿ ಸಿಟ್ಟಿಂಗ್ ಚೆನ್ನಾಗಿರ್ಬೇಕು ನೈಟ್.
6 ನಂಬರ್ ಕೂತ್ಕೊಂಡು ಮಾತಾಡಿಕೊಂಡು. ಹೌದು, ಒಳ್ಳೆ ಚೆನ್ನಾಗಿದೆ, ಗಾಳಿ ಬೆಳಕು ಚೆನ್ನಾಗಿದೆ.
ಹೌದು ಸರ್.
ಬನ್ನಿ ಸರ್ ಮೇಲ್ಗಡೆ ನೋಡ್ತಾ ಇದ್ದೀನಿ ಹೇಗಿದೆ ಅಂತ.
ಮೇಲ್ಗಡೆ ಬನ್ನಿ ಸರ್. ಇದೆಲ್ಲ ರೈಲಿಂಗ್ಸು.
ಹ್ಞೂ ಹ್ಞೂ,
ಇಲ್ಲಿ ಒಂದು ಲೈಟು ಇದು ಮಾಡಿಕೊಂಡು ಇದು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಸರ್.
ಓಕೆ, ಹ್ಞೂ ಹ್ಞೂ, ಹೌದು.
ಅದಕ್ಕೂ ಪ್ರಾವಿಷನ್ ಮಾಡಿದ್ದೀನಿ, ಡೂಮು ಟೈಪು.
ಹ್ಞೂ, ಬನ್ನಿ ಸರ್ ಮೇಲ್ಗಡೆ ನೋಡೋಣ.
ಬನ್ನಿ ಬನ್ನಿ ಸರ್, ಲಿಫ್ಟ್ನಲ್ಲಿ ಹೋಗೋಣ.
ಹ್ಞೂ, ಎರಡನೇ ಫ್ಲೋರ್ಗೆ ಆರಾಮಾಗಿ ಲಿಫ್ಟ್ ಯೂಸ್ ಮಾಡೋಣ ಬನ್ನಿ ಸರ್, ನೋಡೋಣ ಹೇಗಿದೆ.
ಥರ್ಡ್ ಫ್ಲೋರು. ಹೌದು ಸರ್, ಬನ್ನಿ.
ಇದು ಸ್ಮಾಲ್ ಲಿವಿಂಗ್ ಥರ್ಡ್ ಫ್ಲೋರ್ನಲ್ಲಿ.
ಓಕೆ.
ಇಲ್ಲಿ ಬಂದಮೇಲೆ ಇಲ್ಲಿ ಲಾಸ್ಟ್ ಫ್ಲೋರ್ನಲ್ಲಿ ಬೆಡ್ರೂಮ್, ಇದು ಮಾಸ್ಟರ್ ಬೆಡ್ರೂಮ್.
ಹ್ಞೂ ಹ್ಞೂ
ಇದೂ ಇದಕ್ಕೇನು ವಾರ್ಡ್ರೋಪು, TV cabinet, ಕಾಟ್ಸು ಎಲ್ಲ ಇದೆ ಸರ್.
ಹ್ಞೂ ಹ್ಞೂ
ಇಲ್ಲಿ ಡ್ರೆಸ್ಸಿಂಗು.
ಹ್ಞೂ ಸೇಮ್ ಅದೇ ಥರ ಕೆಳಗೆ ಎಲ್ಲದ.
ಹೌದು ಸರ್. ಇದೊಂದು ವಾರ್ಡ್ರೋಪು ಜೆಂಟ್ಸ್ಗೆ ಈ ಕಡೆ, ಆ ಕಡೆ ಲೇಡೀಸ್ಗೆ ಇದು ಮಾಡಿದ್ದೀವಿ ಸರ್.
ಹ್ಞೂ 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 ಹ್ಞೂ
ಇದು ಕಾಟ್ಸು, TV cabinet
TV cabinet ಎಲ್ಲ ಸ್ವಲ್ಪ ಪ್ರತಿಯೊಂದು ರೂಮ್ಗೂ ಕಲರ್ಸ್ ಎಲ್ಲ ಸ್ವಲ್ಪ ಕಾಂಬಿನೇಷನ್ ವರ್ಕೌಟ್ ಮಾಡಿದ್ದೀರಾ.
ಕಾಂಬಿನೇಷನ್ ಕೊಟ್ಟಿದ್ದೀನಿ ಸರ್.
ಹ್ಞೂ ಹಾಂ ಹೌದು.
ಯಾಕಂದರೆ ನೀಟಾಗಿರ್ಬೇಕು ನಾವು, ಅವ್ರು ಕೊಡೋ ದುಡ್ಡಲ್ಲ ಸರ್, ನಾವು ನೀಟಾಗಿ ನೋಡೋಕ್ಕೆ
ಈ ಡಿಸೈನ್ಗಳು ಕೂಡ ಪ್ರತಿ ಒಂದು ರೂಮಲ್ಲೂ ಡಿಫ್ರೆಂಟ್ ಡಿಫ್ರೆಂಟಾಗಿ ಡಿಸೈನ್ ಮಾಡಿಸಿದ್ದಾರೆ.
ರೂಮ್ಗೂ ಒಂದೊಂದು ಥರ ಡಿಸೈನ್ ಡಿಫ್ರೆಂಟಾಗಿ ಕೊಟ್ಟಿದ್ದೀನಿ.
ಹೌದು, ಚೆನ್ನಾಗಿ ಬಂದಿದೆ.
ಇದು <coughs> TV cabinet. ಇದರಲ್ಲಿ ಆಮೇಲೆ ಇಲ್ಲಿ ಬಾತ್ರೂಮ್ ಸರ್. ಅಲ್ಲಿ ಸೆಂಟ್ರ್ನಲ್ಲಿ ಡ್ರೆಸ್ಸಿಂಗ್ ಅದರಲ್ಲೇ ಕೊಟ್ಟಿದ್ದೀನಿ.
ಹಾಂ, ಗೊತ್ತಾಯಿತು. ಹ್ಞೂ, ಇದು ಬಾತ್ರೂಮ್.
ಇದು ಬಾತ್ರೂಮ್ ಸರ್.
ಇದು ಸ್ವಲ್ಪ ವಿಶಾಲವಾಗಿದೆ.
ಎಲ್ಲ ಟೋಟಲ್ ಪ್ರತಿ ರೂಮ್ಗೆ ಇಷ್ಟೇ ಕೊಟ್ಟಿದ್ದೀನಿ ಸರ್.
ಹ್ಞೂ, ಚೆನ್ನಾಗಿ ಬಂದಿದೆ.
ಇದು ಕಮೋಡು, ಶವರು, ವಾಶ್ ಬೇಸಿನ್.
ಶವರ್ ಚೆನ್ನಾಗಿ ಬಂದಿದೆ ಇದು.
ಹಿಂಗೆ ಬಂದರೆ ಇದು ಲಿವಿಂಗು.
ಹ್ಞೂ,
ಇದು ಹೋಮ್ ಥಿಯೇಟ್ರು ಪ್ಲಸ್ಸು ಇದು ಸರ್ ಜಿಮ್ಮು. ಏನು ಬೇಕಾದರೂ ಮಾಡ್ಕೋಬೋದು.
ಓಕೆ. ಇದನ್ನು ಜಿಮ್ ಅಥವಾ ಹೋಮ್ ಥಿಯೇಟ್ರಾಗಿ ಕನ್ವರ್ಟ್ ಮಾಡ್ಕೊಬೋದಾ?
ಈ ಕನ್ವರ್ಟು ಅವ್ರ ಇಷ್ಟ, ಏನು ಬೇಕಾದ್ರೂ ಮಾಡ್ಕೋಬೋದು. ನಾವು ಪ್ರೊವಿಷನ್ ಮಾಡಿದ್ವಿ, ಅವ್ರು ಏನು ಬೇಕಾದ್ರೂ ಮಾಡ್ಕೋಬೋದು.
ಹ್ಞೂ ಹ್ಞೂ ಓ, ಆರಾಮಾಗಿ ಒಂದು 10 ಸೀಟ್ ಹಾಕಿ ಥಿಯೇಟ್ರ್ ಥರ ಮಾಡ್ಕೊಂಬಿಡ್ಬೋದು.
ಥಿಯೇಟ್ರ್ ಮಾಡ್ಕೋಬೋದು, ಜಿಮ್ಮು ಮಾಡ್ಕೋಬೋದು.
ಫಸ್ಟ್ ಜಿಮ್ಗೂ ಒಳ್ಳೆ ಜಾಗ ಇದೆ ಸೊ ಎಲ್ಲ ಕರೆಂಟ್ ಎಲ್ಲ ಎಲೆಕ್ಟ್ರಿಕಲ್ ಇದೆಲ್ಲ ಕರೆಕ್ಟಾಗಿ.
ಹೌದು ಸರ್. ಯಾಕಂದರೆ ಎಲ್ಲ ರೂಮ್ಗೂ TV ಇದೆ, ಅವ್ರು ಲೈಕ್ ಎಲ್ಲ ರೆಡಿ ಮಾಡಿಬಿಟ್ಟಿದ್ದೀನಿ ಸರ್, ಅವ್ರಿಗೂ ಇದು ಮಾಡ್ಕೋಬೋದು.
ಹ್ಞೂ,
ಇನ್ನೊಂದೇನೆಂದರೆ ಎಲ್ಲ ರೂಮ್ಗೂ TV ಇದೆ, ಬೇಡ ನಮ್ಗೆ ಜಿಮ್ ಬೇಕು ಅಂತಂದು ಜಿಮ್ ಮಾಡ್ಕೋಬೋದು.
ಹೌದು, ಬೇಕಾಗುತ್ತೆ.
ಯಾಕೆ ಫ್ರೀ ಆಗಿರುತ್ತೆ.
ಹ್ಞೂ,
ಕೆಳಗಡೆ ಹಾಲ್ನಲ್ಲಿದೆ, ರೂಮ್ಗೂ TV ಇದೆ.
ಹೌದು
ಇಲ್ಲಿ ಬೇಕಾಗಿಲ್ಲ ಅಂದರೆ ಇದು ಮಾಡ್ಕೋಬೋದು, ಜಿಮ್ಮನ್ನು ಮಾಡ್ಕೋಬೋದು.
ಹೌದು, ಮಾಡ್ಬೋದು ಮಾಡ್ಬೋದು. ಬನ್ನಿ ಸರ್, ಸಿಟ್ಔಟ್ ನೋಡೋಣ.
ಇಲ್ಲಿಂದ ಬಂದರೆ ಇದು ಬಾಲ್ಕನಿ, ದೊಡ್ಡದು ಸಿಟಿ ಔಟ್.
ಹ್ಞೂ,
ಇದು ಸಿಟಿ ಔಟು.
ಇದು ಮ್ಯಾಕ್ಸಿಮಮ್ ಒಂದು 4-6 ಜನ ಕೂತ್ಕೊಂಡು ಸಿಟ್ಔಟ್ ಥರ ಮಾಡ್ಬೋದು. 6 ಜನ 7 ಜನ ಕೂತ್ಕೊಳ್ಳೋಂಗೆ ಮಾಡಿದ್ದೀನಿ. ಬೇಡ ಅಂದರೆ ಉಯ್ಯಾಲೂ ಹಾಕ್ಕೋಬೋದು, ಅದಕ್ಕೂ ಮಾಡಿ ರೆಡಿ ಮಾಡಿದ್ದೀನಿ, ಹುಕ್ಸ್ ಎಲ್ಲ ಕೊಟ್ಟಿದ್ದೀನಿ.
ವಿಶಾಲವಾಗಿದೆ ಸರ್. ಅದಕ್ಕೂ ಒಂದು ಹುಕ್ಸ್ ಎಲ್ಲ ಇದೆ. ಹಾಂ, ಕರೆಕ್ಟ್.
ಹೌದು, ಇದು ಫುಲ್ ವಿಶಾಲಾಗೆ 4 ಜನ ಆರಾಮಾಗಿ ಕೂತ್ಕೊಂಡು ಮಾತಾಡಿಕೊಂಡು ಇಲ್ಲಿ ಲೈಟಿಂಗ್ಸ್ ಹಾಕಿದ್ದೀನಿ.
ಲೈಟಿಂಗ್ಸ್ ಕೂಡ ಅದೇ ಥರ ಪ್ರೊವೈಡ್ ಮಾಡಿದಿರಿ.
ನೈಟ್ ಅಂದರೆ ತುಂಬ ಚೆನ್ನಾಗಿರುತ್ತೆ ಸಾಯಂಕಾಲ ಟೈಮ್ನಲ್ಲಿ.
ಹೌದು, ಒಳ್ಳೆ ವ್ಯೂನೂ ಇದೆ ಎದುರುಗಡೆ, ಚೆನ್ನಾಗಿದೆ, ವಿಶಾಲವಾಗಿದೆ ಸರ್.
ಹಾಂ, ವಿಶಾಲ.
30x40 site ಆದ್ದರಿಂದ ಎಲ್ಲ ವಿಶಾಲವಾಗಿ ಬಂದಿದೆ.
ಇದು ಲಾಸ್ಟ್ ರೂಮು, ಸ್ಟೇರ್ ಕೇಸ್ ರೂಮು. ಇಲ್ಲಿ ಟಾಪ್ನಲ್ಲೂ ಫುಲ್ ಟೈಲ್ಸ್ ಹಾಕಿ ಎಲ್ಲ ನೀಟಾಗಿ ಲಿವಿಂಗ್ ಥರ ಮಾಡಿದ್ದೀನಿ.
ಓಕೆ,
ಸೋಲಾರ್ ಕೊಟ್ಟಿದ್ದೀನಿ, ಟ್ಯಾಂಕ್ ಕೊಟ್ಟಿದ್ದೀನಿ, ಲಿಫ್ಟ್ ರೂಮ್ ಕೊಟ್ಟಿದ್ದೀನಿ.
ಸೋಲಾರ್ ಎಲ್ಲ ಆಲ್ರೆಡಿ ಫಿಟ್ ಮಾಡಿದ್ದೀರಿ.
ಹೌದು ಸರ್, ಎಲ್ಲ ರೆಡಿಯಾಗಿದೆ.
Tank, over head tank capacity ಏನು ಸರ್?
tank 1000 1000 ಸರ್.
ಎರಡು
ಒಂದು ಕಾವೇರಿದು, ಒಂದು ಬೋರ್ವೆಲ್ದು.
ಬೋರ್ವೆಲ್.
ಕಾವೇರಿ ಬಂದು ಸೋಲಾರ್ ಕೊಟ್ಟಿದ್ದೀನಿ, ಮಾಮೂಲಿ ಎಲ್ಲದಕ್ಕೂ ಇದು ಕೊಟ್ಟಿದ್ದೀನಿ ಸರ್.
ಬನ್ನಿ ಸರ್ ನೋಡೋಣ. ಓವರ್ ಹೆಡ್ ಟ್ಯಾಂಕು, ಸೋಲಾರು ಎಲ್ಲ ರೆಡಿ ಇದೆ.
ಎಲ್ಲ ಟ್ಯಾಂಕು ಎಲ್ಲ ರೆಡಿ ಇದೆ.
ಇದು washing machine area.
ಇದು ಬಂದು washing machine sir, washing machine, washing platform.
Okay, lift room.
ಇದು lift room,
Okay, lift service ಅದು ಇದು.
ಇದು ಲಿಫ್ಟ್ ರೂಮು. ಎಲ್ಲ ಸರ್ವೀಸ್ ಎಲ್ಲ ರೆಡಿಯಾಗಿದೆ ಸರ್.
ಓಕೆ,
ಕರೆಂಟಿನ ಸರ್ವೀಸ್ ಇದೆ,
ಹ್ಞೂ ಹ್ಞೂ ಇದು ಲಿಫ್ಟ್ ರೂಮು. ಇಲ್ಲೇನಾರು ಏನು ಇಡಂಗಿಲ್ಲ ಅಲ್ಲ ಸರ್?
ಏನು ಇಡಂಗಿಲ್ಲ ಸರ್. ಇಲ್ಲಿ ವಾಷಿಂಗ್ ಮಿಷಿನ್ ಮಾಡ್ಕೋಬೋದು.
ಹ್ಞೂ
ಇಲ್ಲಿ ಬಟ್ಟೆ ಗಿಟ್ಟೆ ಮಾಮೂಲು ವಾಷಿಂಗ್ ಮಾಡಿಕೊಂಡು ಇದೆಲ್ಲ ಫುಲ್ ಇದು ಮಾಡ್ಕೋಬೋದು ಸರ್.
ಹ್ಞೂ ಚೆನ್ನಾಗಿದೆ.
ಇಲ್ಲಿ ಬಂದು ಬಟ್ಟೆ ಗಿಟ್ಟೆ ಒಣಗಾಕೋಬೇಕಂದ್ರೂ ಇಲ್ಲಿ ಪ್ರೊವಿಷನ್ ಮಾಡಿದ್ದೀನಿ ಸರ್.
ಓಕೆ,
ಅಲ್ಲಿ ಏನೋ ಸ್ಮಾಲ್ ಫಂಕ್ಷನ್ ಮಾಡ್ಕೋಬೇಕಂದ್ರೆ ಇಲ್ಲಿ ಆರಾಮಾಗಿ ಫ್ರೀಯಾಗಿರುತ್ತೆ,
ಅದಕ್ಕೂ ಎಲ್ಲ ಜಾಗ ಆರಾಮಾಗಿ ಮಾಡ್ಕೊಬೋದು.
ಒಂಥರ ಫುಲ್ ಫ್ರೀಯಾಗಿರುತ್ತೆ. ಇಲ್ಲೇ ಪಕ್ಕದಲ್ಲೇ ಈ ಸ್ಕೂಲುಗಳೂ ಇದೆ ಸರ್. ಇಂಟರ್ನ್ಯಾಷನಲ್ ಸ್ಕೂಲು, ಇಲ್ಲೊಂದು ಸ್ಕೂಲು, ಅಲ್ಲೊಂದು ಸ್ಕೂಲು.
ಹ್ಞೂ ಯಾವ ಸ್ಕೂಲ್ ಸರ್ ಅದು?
ಅದು ಇದು ಇಂಟರ್ನ್ಯಾಷನಲ್ ಸ್ಕೂಲು ಸರ್. ಅಲ್ಲಿ ಈ ಸ್ಕೂಲ್ ಹೆಸರು ಅದೇನೋ ಹೇಳ್ತಾರೆ ಸರ್, ನನಗೆ ಎಲ್ಲ ಐಡಿಯಾ ಇಲ್ಲ.
ಓಕೆ
ಇಲ್ಲಿ 3 ಸ್ಕೂಲ್ ಇದೆ ಸರ್ ಎಲ್ಲ.
ಓಕೆ, ನಿಯರ್ ಬೈ ಸ್ಕೂಲ್ಸ್ ಇದೆ.
ಹಾಂ, ಹೌದು ಸರ್.
ಸರ್, ಇವಾಗ ಕಸ್ಟಮರ್ ಬಂದರು, ಮನೆ ಇಷ್ಟ ಆಯಿತು ಅವ್ರಿಗೆ, ಅವ್ರು ತೊಗೊಂಡ್ರು, ಈಗ ಎಲ್ಲ ರಿಜಿಸ್ಟ್ರೇಷನ್ ಎಲ್ಲ ಆಯಿತು, ಅವ್ರಿಗೆ ಓನರ್ಶಿಪ್ ನೀವು ಕೊಡ್ತೀರಾ.
ಹೌದು ಹೌದು ಸರ್.
ಆಗ ನೆಕ್ಸ್ಟು ಒಂದು 5-6 ತಿಂಗಳಲ್ಲಿ ಏನೋ ಒಂದು ಸಣ್ಣ ಪುಟ್ಟ ಸಮಸ್ಯೆಗಳು ಬಂತು.
ಸ್ಮಾಲ್ ಇದ್ದರೆ ನಾವು ಏನೇ ಇರಲಿ ಅವ್ರು ಮಾಡ್ಕೋಬೇಕು.
ಓಕೆ, ಹಾಂ,
ದೊಡ್ಡದಾಗಿ ಬಂದರೆ ನಾನು ಇದು ಮಾಡಿಕೊಡ್ತೀನಿ ಸರ್.
ದೊಡ್ಡದೇನಾದ್ರು ಸಮಸ್ಯೆ ಆಯಿತು ಮನೇಲಿ, ನೀವು ಬಂದು ಅದನ್ನ ಸಾಲ್ವ್ ಮಾಡಿಕೊಡ್ತೀರಾ.
ಸಮಸ್ಯೆ ಇದ್ದರೆ ನಾನು ಸಾಲ್ವ್ ಮಾಡಿಕೊಡ್ತೀನಿ.
ಇಷ್ಟು ಸಪೋರ್ಟ್ ನಿಮ್ಮ ಕಡೆಯಿಂದ ಅವ್ರಿಗೆ ಸಿಗುತ್ತೆ.
ಹೌದು, ನಾರ್ಮಲ್ 1 ಇಯರ್ವರೆಗೂ ನಾವು ಕೊಡ್ತೀವಿ ಸರ್.
ಓಹೋ, ಓಕೆ
ನಾವು ಆ ಥರ ಇದು ಮಾಡಿಲ್ಲ.
ಓಕೆ
ಯಾಕಂದರೆ ಇಲ್ಲಿ ನಾನು ಕ್ವಾಲಿಟಿನಲ್ಲಿ ಮಾತ್ರ ಕಾಂಪ್ರಮೈಸ್ ಆಗಿಲ್ಲ, ಯಾವತ್ತಕ್ಕೂ ಕಾಂಪ್ರಮೈಸ್ ಆಗೋಕ್ಕೆ ನಮ್ಗೆ ಇಷ್ಟ ಇಲ್ಲ.
ಓಕೆ ಓಕೆ
ಅದರಿಂದ ನಾನು ಧೈರ್ಯವಾಗಿ ಹೇಳ್ಬೋದು.
ಓಕೆ.
ಸ್ಮಾಲು ಸಣ್ಣ ಸಣ್ಣದು ಇದ್ದರೆ ಒಂದು ಟ್ಯಾಪುನಲ್ಲಿ ಹೋಯ್ತು ಅದು ಇದು ಅಂದರೆ ಸ್ಮಾಲ್ಸು ನೀವು ಮಾಡ್ಕೊಳ್ಳೇಬೇಕಾಗುತ್ತೆ.
ಸ್ಮಾಲ್ಸ್ ಅವ್ರು ಮಾಡ್ಕೊಳ್ಬೇಕಾಗತ್ತೆ. ಓಕೆ
ಇನ್ನೇನಾದ್ರು ನಿಮಗೆ ದೊಡ್ಡದಾಗಿ ಏನಾದ್ರು ಬಂದಿದ್ದರೆ ಅದನ್ನು ನಾನು ಸಾಲ್ವ್ ಮಾಡ್ಕೊಳಕ್ಕೆ 1 ಇಯರ್ವರೆಗೂ ನಾನು ಟೈಮ್.
ಓಕೆ. ನೋಡಿದ್ರಲ್ಲ ವೀಕ್ಷಕರೇ, 30x40 ಸೈಟಲ್ಲಿ ಕಟ್ಟಿರೋಂತಹ ಒಂದು ಲಕ್ಸುರಿ ಮನೆಯನ್ನು ನಿಮ್ಮ ಮುಂದೆ ಇರಿಸಿದ್ದೀವಿ. ಇದು ಬನಶಂಕರಿಯ 6ನೇ ಹಂತ ಭಾರತ್ ಸೊಸೈಟಿಯಲ್ಲಿ ಕಟ್ಟಿರುವಂತಹ BDA approved ಲೇಔಟಲ್ಲಿ ಇರುವಂತಹ ಒಂದು ಲಕ್ಸುರಿ ಮನೆ. ಇದ್ರ ಬಗ್ಗೆ ನಮಗೆ ಬಿಲ್ಡರ್ ಚಂದ್ರು ಅವರು ಅತ್ಯುತ್ತಮವಾಗಿ ಮಾಹಿತಿಗಳನ್ನ ತಿಳಿಸ್ಕೊಟ್ಟಿದ್ದಾರೆ. ಪ್ರಾಪರ್ಟಿ ಕುರಿತಾದ ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.